ಹಾ
ಶೆಟ್ರೆ
ಅಪ್ಪ, ಏನ್ ಮಾಡುದು ನೀವು?
ಓ
ಮೇಳೆ ತಿಪ್ತ್ರೆ, ಮೇಳೆ ತಿಪ್ತ್ರೆ
ಎಂತದ
ಕುತ್ತಿಗೆ
ಕುತ್ತಿಗೆ ಅಲ್ಲ, ಮತ್ತೆ ಎಳೆನೀರು ತೆಗೆಯುವುದು ಅಲ್ಲ.
ಹಾ ಓ
ನೀವು ಬಾಯಿ ಹಾಕಿ, ನೀವು ಬರೀ ಇಂಥದ್ದೇ ನೋಡಿ ಕೂತ್ಕೋಬೇಡಿ. ಹಾ
ಇಲ್ಲ ಇಲ್ಲ. ಚಂದಿರ ನನ್ನೆ ಮಗಳೇ ಬಾಬಾ, ಚಂದಿರ ನನೆ, ಚಂದಿರ ನನೆ ಮಗಳೇ ಬಾಬಾ, ಚಂದಿರಾನನೆ ಮಗಳೇ ಬಾಬಾ, ಮಗಳೇ ಬಾಬಾ, ಬಾ ಬಾ ಬಾ
ಹಾ
ಏನ್ ಕೋಳಿ ಸಾಕಿದ್ರ್ಯಾ?
ಬಾ.
ಅವರು ಭತ್ತ ಹಾಕ್ತ್ರು.
ಕುಂದ ಕೋಟ್ಮಲರದನೆ ಬಾಬಾ.
ಚಂದಿರನನೆ ಮಗಳ ಬಾಬಾ ಕುಂದಾಪುರ ಕುಟುಂಬದ ರಥನೆ, ಕುಂದಾಪುರ ಕುಟುಂಬದ ರಥನೆ ಬಾರಿ
ಹಾ,
ಅದೆಂತದು? ಅದು ಇದರಲ್ಲಿದ್ದದಲ್ಲ.
ಕುಂದ ಕೊಟ್ಮಾಲರದನೆ.
ಕುಂದವ ನಂಗೆ ಕುಂದಾಪುರ ಅಂದಾಗ
ಹೌದು. ಕುಂದ ಕೋಟ್ಮಲರದನೆ, ಕುಂದ ಕೋಟ್ಮಲರದನೆ ಬಾಬಾ. ಮಂದಗಾಮಿನಿ ಮಂದಗಾಮಿನಿ ಮಂದ ನಂದಿ ಮಂದ ನಂದಿ ಮಂದ ಮಂದ ನಂದಿ ನಂದಿ ಮಂದ.
ಎಂತಂದ್ರೆ ಅವರು
ನೀವು ಮಂದ ಅಂತ ಹೇಳಿದ್ದು.
ಯಾಕೆ ಬ್ಯಾಡ್ಜ ಹೋತು ಮಂದಗಾಮಿನಿ.
ಮಂದಗಾಮಿನಿ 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 ಇಂದು ನೀ ಐತಂದ ಕಾರಣ ತಿಳುಗಿಸು.
ಮಂದಗಾಮಿನಿ ಇಂದು ನೀ ಐತಂದ ಕಾರಣ ತಿಳುಹಿಸೋಗ ಚಂದಿರ ನನ್ನ ಮಗಳೇ ಬಾಬಾ.
ಅವರಿಗೆ ಎಂತಾಗಿದೆ?
ಯಾಕೆ
ಬಂದಾಗಲೇ ಅಪಶಕನ ಆಗಿದೆ ನನಗೆ.
ಹಾ
ಇಲ್ಲಿ ಕಾಲಿಡ್ಲಿಕ್ಕೂ ಹೆದರಿಕೆ ಆಗ್ತದೆ, ಜಾರ್ ಮುರ್ಕೊಂಡ್ರೆ ಕೊನೆ ಯಾರಿದ್ರು ಅಂಥದ್ರಲ್ಲಿ ಮತ್ತು ಅವರು ನಮಗೆ ಹಾಂ ಆ ಭಾಗವತರು ಹೊಡೆತ ನೋಡುವಲ್ಲ ಇವತ್ತು.
ಹ್ಮ್ ಉತ್ಸಾಹ ಅವರಿಗೆ ಹಾ ನೀವು ಬಿಡಬೇಡಿ ಅಪ್ಪ. ಹಾ
ನಾ ಜೀವ ಬಿಡುವುದಾದರೂ ಬಿಡುವುದಿಲ್ಲ, ಹೋಗಲಿ ನೋಡುವ. ಹಾಂ ಹಾಂ ಹಾಂ
ಶೆಟ್ರ ಶುರು ಮಾಡುವ.
ಹಾ
ಹಾಂ ನೋಡುವ.
ಚಂದಿರ ನನ್ನ ಮಗಳೇ ಬಾಬಾ, ಕುಂದ ಕುಟ್ಮಲರದನೇ ಬಾಬಾ. ಚಂದಿರ ನನ್ನ ಮಗಳೇ ಬಾಬಾ, ಚಂದಿರ ನನ್ನ ಮಗಳೇ ಬಾಬಾ, ಚಂದಿರ ನನ್ನ ಮಗಳೇ ಬಾಬಾ, ಕುಂದ ಕೊಟ್ಮಲರದನೇ ಬಾಬಾ. ಓಯ್
ಹಾಕ ಹಾಕ ಹಾಕ.
ಸರಿ ಸರಿ ಸರಿ.
ಕುಂದ ಕುಟ್ಮಲರದನೇ ಬಾಬಾ, ಮಂದಗಾಮಿನಿ ಇಂದು ನೀನೈ ಮಂದಗಾಮಿನಿ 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 ನಂದಿ ಮಂದ ಮಂದ ನಂದಿ ಮಂದಗಾಮಿನಿ. ದಿನ ದಿನ ಮಂದಗಾಮಿನಿ ಇಂದು ನೀ ಐ ತಂದ ಕಾರಣ ತಿಳುಹಿಸು,
ನೀ ಕೊಡಿ, ನೀ ಕೊಡಿ, ಕೊಡಿ ಕೊಡಿ.
ಐ ತಂದ ಕಾರಣ ತಿಳುಹಿಸು.
ಬೇಡ.
ಮಂದಗಾಮಿನಿ ಇಂದು ನೀ ಐ ತಂದ ಕಾರಣ ತಿಳುಹಿಸು. ಚಂದಿರಾನನೆ ಮಗಳೇ ಬಾಬಾ, ಚಂದಿರಾನನೆ ಮಗಳೇ ಬಾಬಾ, ಕುಂದ ಕುಟ್ಮಲರದನೆ ಬಾಬಾ. ಚಂದಿರಾನನೆ ಮಗಳೇ ಬಾಬಾ, ಕುಂದ ಕುಟ್ಮಲರದನೆ ಬಾಬಾ.
ಏನಪ್ಪ?
ಮಂದಗಾಮಿನಿ ಇಂದು ನೀ ಐ ತಂದ ಕಾರಣ ತಿಳುಹಿದು.
ಹಾ,
ದಿಗಿಡದಿನ್ನ ತಾಗಡದಿನ್ನ ದಿತ್ತೋಂತ ದಿಂದತ್ತ.
ಇದು ನೀ ಹಿಡ್ಕೋಬೇಕು ಮತ್ತೆ. ತಲೆ ಇಲ್ಲದೆ ಹೋದ ನಮ್ಮ ಜೀವ ತಿನ್ನುವುದು ಮಗ.
ಏನಪ್ಪ? ಇಲ್ಲಪ್ಪ, ನೀವು ಬಿಡಬಾರ್ದು.
ಹಾ,
ಇವತ್ತು ಏನೇ ಆಗ್ಲಿ ನೀವು ಬಿಡಬಾರ್ದು.
ನೋಡುವ ನೋಡುವ. ಹಾ ಹಾ
ಹ್ಮ್ ಹ್ಮ್
ಶುರು ಮಾಡೋ ಶೆಟ್ರೆ.
ಹಾ ಹಾ.
ದಿಗಿಡದಿನ್ನ ತಾಕಡದಿನ್ನ ದಿತ್ತೋಂತ ದಿಂದತ್ತ, ದಿತ್ತೋಂತ ತತ್ತೋಂತ ದಿತ್ತೋಂತ ದಿಂದತ್ತ, ತೈತ ತೋಂ ತೈತ ತೋಂ ತೈತ ತೋಂ ದಿಂದತ್ತ, ತೋಯ್ತ ತೋಂ ತೈತ ತೋಂ ತೈತ ತೋಂ ದಿಂದತ್ತ, ತೋಂ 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 ದಿಂದತ್ತ, ತೋಂ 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 ದಿಂದತ್ತ, ತೋಂ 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 ದಿಂದತ್ತ, ತೋಂ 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 ದಿಂದತ್ತ, ಕುಡು ಕುಡುತಾಂ ಕುಡು ಕುಡುತಾಂ ಕುಡು ಕುಡುತಾಂ ದಿಂದತ್ತ, ಕುಡು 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 ದಿಂದತ್ತ.
ದಿನ್ನತ್ತ ದಿನ್ನತ್ತ ದಿತೋಂತ ದಿನ್ನತ್ತ ದಿನ್ನಾಗರಗತಿ ತತ್ತ ಕಿಡದಗತೈ ದಿನ್ನಾಗರಗ ದಿದ್ಧಿ ದಿನ್ನಾಗರಗ ದಿತ್ತೈ ದಿತ್ತ ತತ್ತ ದಿತ್ತ.
ಏನಾಯ್ತಪ್ಪ?
ಅಲ್ಲ, ಮನ್ಸಿಗೆ ಬಂದದ್ದೆಲ್ಲ ಮಾಡ್ತಾರೆ.
ಹಾ,
ನಾಜ್ ನಿಲ್ಲಿಸಿದ್ರೆ ಅವರು ಶುರು ಮಾಡ್ತಾರೆ,
ಅಂದ್ರೆ ಅವರು ನಿಮ್ಮ ಮನಸ್ಸನ್ನು ಅರ್ಥವಿಸಿಕೊಂಡಿದ್ದಾರೆ, ಹಾಗೆ ಮಾಡುದವರು.
ಅವರು ಶುರು ಮಾಡಿದ್ರು ನಾ ಜೋರಾದರೆ ಅವ್ರು ನಿಲ್ಲಿಸ್ಕೊಂತರು.
ಹಾ,
ಎಂತ ಮಾಡೋದು? ಇವ್ರ ಅಗತ್ಯ ಇಲ್ಲ.
ಅಂದ್ರೆ
ಒಬ್ಬನೇ ಎಲ್ಲ ಮಾಡಿದ್ರು ಮಾಡಿದೆ ನಾನು.
ಹೇಗೆ
ಶೆಟ್ರೆ ನೋಡುವ, ನೋಡಿ ಬಿಡುವ.
ನೋಡುವ, ನಿಮ್ಮದು ಪೋಂ ಪೋಂಕು ಬೇಡ, ದೀಮ್ ದೀಮು ಬೇಡ. ನೋಡ್ತೀರಾ?
ಅಪ್ಪಯ್ಯ?
ನಿಮ್ಮ ಅಗತ್ಯವೇ ಇಲ್ಲ.
ಆದ್ರೆ ಎರಡು ಶಬ್ದ ಬಿಟ್ಟು ಹೋದ್ರಲ್ಲ, ಹೂ ಹಾ ಹೂ ಹಾ.
ಏನೇ ಗಣೇಶನ ಮಗನ ಕರೆಸ್ತಿ, ಅವನು ಹೂ ಹಾಯ ತಯಾರಾಗಿದ್ದ.
ಹಾಗಲ್ಲ, ಹೂ ಹಾ.
ಹಾ ಹಾ ಶುರು ಮಾಡಿ.
ಚಂದಿರ ನನ್ನ ಮಗಳೇ ಬಾಬಾ ಕುಂದ ಕೊಟ್ಟಲ ರದನೆ ಬಾಬಾ.
ಪ್ರಾಯದ ಹುಡುಗ ನಡೆಬೇಕಿದ್ರು ಕುಂಟಿಸ್ತ, ಮುದುಕನು ಕೊಣಿಸ್ತ. ನೋಡಿದ್ಯಾ?
ನೀವು ಉಸಿರು ತಗೊಳ್ಳಿ ಅಪ್ಪಯ್ಯ,
ಕ್ಷೇತ್ರಕ್ಕೆ ಬಂದು ಗಟ್ಟಿ 10 ವರ್ಷ ಆಗ್ಲಿಲ್ಲ, ಹೀಗೆ ಪಾಪ ನಡೆಬೇಕಿದ್ರೆ ಕೂತ್ಕೊಂಡ್ರೆ ನಮ್ಮ ಜೀವ ಹೋಗ್ತದೆ, ಇಷ್ಟು ಕುಣಿಸ್ತರು.
ಸ್ವಲ್ಪ ಸುಧಾರಿಸಿಕೊಳ್ಳಿ, ಗಾಳಿ ಹಾಕ್ತೇನೆ.
ಮಗ, ಅವರು ಭಾಳೊತ್ತು ವಿಶ್ರಾಂತಿ ತಗೊಳ್ಳೋದು ನಂಗೆ ಮನಸ್ಸಿಲ್ಲ, ಹಾಗಾಗಿ ನೀ ಬಂದದ್ದು ಯಾಕೆ ಹೇಳು.
ಹಾ ಅಪ್ಪ.
ತಂದೆ ಲಾಲಿಸು ನಮ್ಮ ಪವನ.